ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳನ್ನು ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಕೊನೆಯ ತನಕ ನೋಡಿ. ಹಾಗೆ ನಮ್ಮ ಸೂಪರ್ ಅಕಾಡೆಮಿಯ WhatsApp ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ ಸ್ನೇಹಿತರೆ. ಈ ವಿಡಿಯೋ ಮತ್ತು ಹಿಂದಿನ ಎಲ್ಲ ತಿಂಗಳ ಪ್ರಚಲಿತ ಘಟನೆಗಳ ಪಿ ಡಿ ಎಫ್ ಸಿಗ್ತಕ್ಕಂಥದ್ದು. ಎಲ್ಲ ತಿಂಗಳ ಪಿ ಡಿ ಎಫ್ ಅನ್ನು ಟೆಲಿಗ್ರಾಮ್ ಮತ್ತು WhatsApp ಗ್ರೂಪ್ಗಳಲ್ಲಿ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ದಲ್ಲಿ ಇರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳಾಗಿವೆ. ಸಾಧ್ಯ ಆದರೆ ಒಂದು ಕಡೆ ಬರೆದಿಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನು ನೇಮಕ ಮಾಡಲಾಗಿರ್ತಕ್ಕಂಥ. ನೋಡಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನ ನೇಮಕ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಅಂತಾರಾಷ್ಟ್ರೀಯ ಬೌದ್ಧಿಕ ಆಸ್ತಿ ಸೂಚ್ಯಂಕದಲ್ಲಿ ನಮ್ಮ ಭಾರತ ನಲವತ್ತೆರಡನೇ ಸ್ಥಾನದಲ್ಲಿದೆ. ನೋಡಿ, ನಮ್ಮ ಭಾರತ ನಲವತ್ತೆರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ನಮ್ಮ ಭಾರತ ಎಂಬತ್ತೈದನೇ ಸ್ಥಾನದಲ್ಲಿರ್ತಕ್ಕಂಥ. ನೋಡಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಮಧ್ಯಪ್ರದೇಶ ಅತಿ ಹೆಚ್ಚು ಚಿರತೆಗಳನ್ನು ಹೊಂದಿರತಕ್ಕಂಥದ್ದು. ಇತ್ತೀಚೆಗೆ ಕೇರಳದ ಎಲ್ಲ ಶಾಲೆಗಳಿಗೂ ವಾಟರ್ ಬೆಲ್ ಯೋಜನೆ ವಿಸ್ತಾರ ಮಾಡಲಾಗಿರ್ತಕ್ಕಂಥ. ನೋಡಿ, ಇಲ್ಲಿ ಯಾವ ರೀತಿ ಪ್ರಶ್ನೆನ ಕೇಳ್ತಾರಪ್ಪ ಅಂದ್ರೆ, ಇಲ್ಲಿ ವಾಟರ್ ಬೆಲ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲವನ್ನ ಕೂಡ ನೋಡ್ಬೇಕಾಗ್ತದ. ನೆಕ್ಸ್ಟು, ದೇಶದಲ್ಲಿ ಮೊದಲ ಬಾರಿಗೆ ಜಾರ್ಖಂಡ್ನಲ್ಲಿ ವಿಧವಾ ಪುನರ್ ವಿವಾಹ ಉತ್ತೇಜನ ಯೋಜನೆಗೆ ಚಾಲನೆ ನೀಡಲಾಗಿರ್ತಕ್ಕಂಥ. ನೋಡಿ, ಜಾರ್ಖಂಡ್ನಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಗಿರ್ತಕ್ಕಂಥದ್ದು. ಇನ್ನು ಕರ್ನಾಟಕ ಹೈಕೋರ್ಟಿನ ಮೂವತ್ನಾಲ್ಕನೆಯ ಮುಖ್ಯ ನ್ಯಾಯಮೂರ್ತಿಗಳಾಗಿ ಎನ್ ವಿ ಅಂಜಾರಿ ಅವರು ನೇಮಕ ಆಗಿರ್ತಕ್ಕಂಥ. ನೋಡಿ, ಇಲ್ಲಿ ಕರ್ನಾಟಕ ಆಗಿರ್ಬೋದು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಬೇಗ ಚೇಂಜ್ ಆಗ್ತಾ ಇರ್ತಾರೆ. ಆದ್ದರಿಂದ ಇವ್ರ ಕಡೆ ಹೆಚ್ಚಿನ ಗಮನವನ್ನ ನೀವು ಕೂಡ ಕೊಡಬೇಕಾಗ್ತದ. ಇನ್ನು ವಿಶ್ವ ರಕ್ತಹೀನತೆ ಜಾಗೃತಿ ದಿನ ಎಂದು ಇಲ್ಲಿ ಫೆಬ್ರವರಿ ಹದಿಮೂರರಂದು ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮೈಸೂರಿನಿಂದ ಇಪ್ಪತ್ತಾರು ಲಕ್ಷ ಬಾಟಲಿ ಶಾಹಿ ಪೂರೈಕೆಯನ್ನ ಮಾಡಲಾಗಿರ್ತಕ್ಕಂಥ. ನೋಡಿ, ಸುಮಾರು ಬಾರಿ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ಇಲ್ಲಿ ಮೈಸೂರಿನಿಂದ ಈ ಶಾಹಿಯನ್ನ ಪೂರೈಕೆ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ವಿಶ್ವ ಸಾಮಾಜಿಕ ನ್ಯಾಯ ದಿನ ಅಂತೇಳಿ ಇಲ್ಲಿ ಫೆಬ್ರವರಿ ಇಪ್ಪತ್ತರಂದು ಆಚರಣೆ ಮಾಡ್ತಕ್ಕಂಥ. ನೋಡಿ, ಈ ದಿನಾಚರಣೆ ಬಗ್ಗೆ ಕೂಡ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲಿ ಕೂಡ ಒಂದು ಅಂಕದ ಪ್ರತಿಯೊಂದು ಎಕ್ಸಾಮಲ್ಲಿ ಆ ಒಂದು ಅಂಕ ಫಿಕ್ಸ್ ಆಗಿರ್ತದ.
ಅದೇ ರೀತಿ ಮುಂದೆ ಬರೋದಾದ್ರೆ ಕರ್ನಾಟಕದ ಕಾರ್ಕಳ ಕೆರೆಯಲ್ಲಿ ಮೈಮೇಲೆ ಅಣಬೆ ಇರುವ ಕಪ್ಪೆ ಇತ್ತೀಚೆಗೆ ಪತ್ತೆಯಾಗಿರ್ತಕ್ಕಂಥ ನೋಡಿ. ಕರ್ನಾಟಕದ ಕಾರ್ಕಳ ಕೆರೆಯಲ್ಲಿ ಮೈಮೇಲೆ ಅಣಬೆ ಇರ್ತಕ್ಕಂಥ ಕಪ್ಪೆ ಇತ್ತೀಚೆಗೆ ಪತ್ತೆಯಾಗಿರ್ತಕ್ಕಂಥದ್ದು. ಇನ್ನು ತಮಿಳುನಾಡು ಮತ್ತು ಪುದುಚೇರಿ ಸರ್ಕಾರಗಳಿಂದ ಕಾಟನ್ ಕ್ಯಾಂಡಿಗೆ ನಿಷೇಧವನ್ನ ಹೇರಿರ್ತಕ್ಕಂಥ, ಇಲ್ಲಿ ತಮಿಳುನಾಡು ಆಗಿರ್ಬೋದು ಪುದುಚೇರಿ ಆಗಿರ್ಬೋದು, ಈ ಕಾಟನ್ ಕ್ಯಾಂಡಿಗೆ ನಿಷೇಧವನ್ನ ಹೇರಿರ್ತಕ್ಕಂಥದ್ದು. ಇನ್ನು ಹಾಸ್ಯ ನಟ ಉಮೇಶ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿರ್ತಕ್ಕಂಥದ್ದು. ಇನ್ನು ಪಾಕಿಸ್ತಾನದ ನೂತನ ಪ್ರಧಾನಿಯಾಗಿ ಶಹಬಾಜ ಶರೀಫ ಮತ್ತು ಅಧ್ಯಕ್ಷರಾಗಿ ಆಸಿಫ್ ಜರ್ದಾರಿ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ನೋಡಿ. ಇದನ್ನು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಅಂತೇಳಿ ಇಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಂದು ಆಚರಣೆ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಕೇರಳದಲ್ಲಿ ದೇಶದ ಮೊದಲ ಕೃತಕ ಬುದ್ಧಿಮತ್ತೆ ಶಿಕ್ಷಕಿ ಐರಿಸ್ನಿಂದ ಮಕ್ಕಳಿಗೆ ಬೋಧನೆಯನ್ನು ನೀಡುತ್ತಿದೆ ನೋಡಿ. ದೇಶದ ಮೊದಲ ಎ ಐ ಶಿಕ್ಷಕಿ ಆಗಿರ್ತಕ್ಕಂಥ ನೋಡಿ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಭಾರತೀಯ ನೌಕಾಪಡೆಯು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷವನ್ನು ನೌಕಾ ನಾಗರಿಕರ ವರ್ಷ ಎಂದು ಘೋಷಣೆ ಮಾಡಿರ್ತಕ್ಕಂಥದ್ದು. ಇನ್ನು ಕಾದಂಬರಿಕಾರ ಭಾಷಾ ತಜ್ಞ ಕೆ ಟಿ ಗಟ್ಟಿಯವರು ಇತ್ತೀಚೆಗೆ ನಿಧನವನ್ನು ಹೊಂದಿರ್ತಾರೆ ನೋಡಿ. ಕೆ ಟಿ ಗಟ್ಟಿ ಅಂತಕ್ಕಂಥವ್ರು ಇತ್ತೀಚೆಗೆ ನಿಧನವನ್ನು ಹೊಂದಿರ್ತಾರ. ಇನ್ನು ಭಾರತದ ಅತಿ ಹಿರಿಯ ಸಂಸದ ಶಫೀಕರ್ ರಹಿಮಾನ್ ಬಾರ್ಕ್ ಅಂತಕ್ಕಂಥವ್ರು ಇವರು ಕೂಡ ಇತ್ತೀಚೆಗೆ ನಿಧನವನ್ನ ಹೊಂದಿರ್ತಾರ. ಇನ್ನು ಗಾಯಕ ಪಂಕಜ್ ಉದಾಸ್ ಅಂತಕ್ಕಂಥವ್ರು ಕೂಡ ಇತ್ತೀಚೆಗೆ ನಿಧನವನ್ನ ಹೊಂದಿರ್ತಾರೆ ನೋಡಿ. ಇತ್ತೀಚೆಗೆ ನಿಧನ ಹೊಂದಿದ ವ್ಯಕ್ತಿಗಳ ಬಗ್ಗೆನೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿಯೊಂದು ಎಕ್ಸಾಮಲ್ಲಿ ಇವ್ರ ಬಗ್ಗೆನೂ ಕೂಡ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದ. ಯಾರೇ ನಿಧನ ಹೊಂದಿದ್ರು ಕೂಡ ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದರು ಅಂತಕ್ಕಂಥದ್ದನ್ನ ಸ್ವಲ್ಪ ನೋಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೌದ್ಧಿಕ ಆಸ್ತಿ ಸೂಚ್ಯಂಕದಲ್ಲಿ ನಮ್ಮ ಭಾರತ ನಲವತ್ತೆರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಇನ್ನು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಧ್ರುವತಾರೆ ಎಂದು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಪಾಲಿ ನಾರಿಮನ್ ಅಂತಕ್ಕಂಥವ್ರು ಇತ್ತೀಚೆಗೆ ನಿಧನವನ್ನ ಹೊಂದಿರ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಸರ್ಕಾರಗಳ ಶೃಂಗಸಭೆ ಅಂತಕ್ಕಂಥದ್ದು ಇದು ದುಬೈನಲ್ಲಿ ನಡೆದಿರ್ತಕ್ಕಂಥದ್ದು. ಇನ್ನು ಅರಣ್ಯ ಮಾಹಿತಿ ಕಣಜ ಎಂದು ಪ್ರಖ್ಯಾತರಾಗಿರ್ತಕ್ಕಂಥ ಕೆ ಎಂ ಚಿನ್ನಪ್ಪ ಅವರು ಕೂಡ ಇತ್ತೀಚೆಗೆ ನಿಧನವನ್ನ ಹೊಂದಿರ್ತಾರೆ ನೋಡಿ ಸ್ನೇಹಿತರೆ. ಈ ವಿಡಿಯೋದ ಪಿ ಡಿ ಎಫ್ ನಮ್ಮ ಸೂಪರ್ ಅಕಾಡೆಮಿಯ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗ್ತಕ್ಕಂಥದ್ದು, ಹೋಗಿ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಹಾಗೆ ಹಿಂದಿನ ಎಲ್ಲ ತಿಂಗಳ ಒಂದು ಪ್ರಚಲಿತ ಘಟನೆಗಳ ಪಿ ಡಿ ಎಫ್ ಸಿಗ್ತಕ್ಕಂಥದ್ದು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲ್ಲ ತಿಂಗಳ ಪ್ರಚಲಿತ ಒಂದು ಘಟನೆಗಳ ಪಿ ಡಿ ಎಫ್ ಸಿಗ್ತಕ್ಕಂಥದ್ದು, ಹೋಗಿ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ.
ಕೊನೆಯದಾಗಿ ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ ಪ್ರಮುಖ ದಿನಾಚರಣೆಗಳು ನೋಡಿ ಸ್ನೇಹಿತರೆ, ಈ ದಿನಾಚರಣೆಗಳ ಬಗ್ಗೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿಯೊಂದು ಎಕ್ಸಾಮಲ್ಲಿ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ಇಲ್ಲಿ ಮೊದಲನೇದಾಗಿ ಮಾರ್ಚ್ ಒಂದರಂದು ವಿಶ್ವ ನಾಗರಿಕರ ರಕ್ಷಣಾ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ಮಾರ್ಚ್ ಮೂರರಂದು ವಿಶ್ವ ವನ್ಯಜೀವಿ ದಿನ ಅಂತೇಳಿ ಆಚರಣೆಯನ್ನ ಮಾಡಿದ್ರೆ, ಇಲ್ಲಿ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ಮಾರ್ಚ್ ಹದಿನಾಲ್ಕರಂದು ಅಂತಾರಾಷ್ಟ್ರೀಯ ಗಣಿತ ದಿನ ಅಂತೇಳಿ ಆಚರಣೆಯನ್ನ ಮಾಡಿದ್ರೆ, ಇಲ್ಲಿ ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕರ ಹಕ್ಕು ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ಮಾರ್ಚ್ ಇಪ್ಪತ್ತೊಂದರಂದು ವಿಶ್ವ ಅರಣ್ಯ ದಿನ ಅಂತೇಳಿ ಆಚರಣೆಯನ್ನ ಮಾಡಿದ್ರೆ, ಇಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಇಲ್ಲಿ ಮಾರ್ಚ್ ಇಪ್ಪತ್ತ್ಮೂರರಂದು ವಿಶ್ವ ವಾತಾವರಣ ದಿನ ಅಂತೇಳಿ ಆಚರಣೆಯನ್ನ ಮಾಡಿದ್ರೆ, ಇಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಂದು ವಿಶ್ವ ಕ್ಷಯರೋಗ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥ ನೋಡಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಪ್ರತಿ ತಿಂಗಳ ಕೊನೆಯದಲ್ಲಿ ಈ ರೀತಿಯ ಬರ್ತಕ್ಕಂಥ ಎಲ್ಲ ದಿನಗಳ ಬಗ್ಗೆ ವಿಡಿಯೋನ ಮಾಡಿದ್ದೇನೆ ಸ್ನೇಹಿತರೆ. ಎಲ್ಲ ವಿಡಿಯೋಗಳನ್ನು ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಇಷ್ಟು ಮಾರ್ಚ್ ತಿಂಗಳ ಒಂದು ಪ್ರಮುಖ ಪ್ರಚಲಿತ ಘಟನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.